ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಇಡೀ ಕಾಂದನೇ ಬರ್ತಿದೆ.
ನನಗೂ ಏನೂ ಮಾಡೋಕ್ಕಾಗಲಿಲ್ಲ ಬೆಳಿಗ್ಗೆ, ಹಂಗಾಗಿ ಸಾಂಬಾರಿತ್ತು, ಅನ್ನ ಮಾಡ್ಕೊಂಡು ಊಟ ಮಾಡಿಕೊಂಡು ಇವನು ಸ್ನಾನ ಮಾಡಿಸ್ಬಿಟ್ಟು ಕೂತಿದ್ದೀನಿ. ಸದ್ಯ ನನಗೆ ನಿಜವಾಗ್ಲೂ ಅವ್ರು ಈ ಟೈಮಲ್ಲಿ ಬರ್ತಾರೆ ನನಗೆ ಎಷ್ಟೋ ಒಂದು ಸ್ವಲ್ಪ ರಿಲೀಫ್ ಅನ್ನಿಸ್ತು. ನಾನೊಂಚೂರು ರೆಸ್ಟ್ ಮಾಡ್ಬೋದು. ಈಗ ಬಂದರೆ ಈಗ ಅವರೇ ಎಲ್ಲ ಮಾಡ್ಕೊತಾರೆ, ನನಗೇನು ಕೆಲಸ ಇರಲ್ಲ. ಸಾಂಬಾರಿಗೆ ಹುರುಳಿ ಬೇಯಿಸಿ ಇಟ್ಟಿದ್ದೀನಿ ಅಷ್ಟೇ. ಬಂದು ಪಾಪ ಈಗ ಅವರೇ ಮಾಡ್ಬೇಕು, ನಾನೇ ಮಾಡಿಬಿಡೋಣ ಅಂತ ನೋಡಿದೆ, ಬಟ್ ಆಗಲ್ಲ. ಅದಕ್ಕೆ ಇಷ್ಟು ಮಾಡಿ ಇಟ್ಟಿದ್ದೀನಿ, ಉಳ್ದಿದ್ದು ಬಂದು ಅವರೇ ಮಾಡ್ಕೋತಾರೆ. ಸೊ ಬನ್ನಿ ಹೇಗಿರುತ್ತೆ ನೋಡೋಣ.
ಇವ್ರನ್ನೆಲ್ಲ ಒಟ್ಟಿಗೆ ನೋಡ್ಬಿಟ್ಟು ಇವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಅವರೆಲ್ಲ ನೋಡಬೇಕು ಅಂತ ಕಾಯ್ಕೊಂಡಿದ್ರು. ಅದಕ್ಕೆ ನಾನು ಕೆಳಗಡೆ ಬಂದು ಇಳಿಸ್ಕೊಂಡಿದ್ದೆ. ಅವನು ದೂರದಲ್ಲಿ ವ್ಯಾನ್ ನೋಡಿನೇ ಫುಲ್ ಖುಷಿಪಟ್ಟ ಅವನು.
ಹಾಂ, ಅಲ್ಲಿ ಅಲ್ಲಿ ನಿನ್ನ ಸೈಕಲ್ ನೋಡಲ್, ಮೇಲೆ ಸೈಕಲ್. ನಾ ಕರ್ಕೊಳಲ್ಲಪ್ಪ.
ಚಿನ್ನಮ್ಮ, ಚಿನ್ನಪ್ಪ.
ಅಯ್ಯೋ ಅಯ್ಯೋ, ನಿಧಾನ್ಸಿ ಅಪ್ಪ, ಈ ಕಡೆ ಬನ್ನಿಯಪ್ಪ, ಈ ಕಡೆ ಬನ್ನಿ.
ಅಯ್ಯೋ, ಇದೆ ಇದೆ.
ಶೈಲಮ್ಮ ಸಂಧಿ ಅದು.
ಹೂವಾ ಸೈಕಲ್ ನೋಡಲ್ಲ ನಿಂದು ಸೈಕಲ್.
ಕರ್ಕೊ ಪೂಜಮ್ಮ, ಕರ್ಕಮ್ಮ ಅಂತ.
ಎಲ್ಲಾರನ್ನೂ ಒಟ್ಟಿಗೆ ನೋಡಿ ಪಾಪ ಅವನಿಗಂತೂ ತುಂಬ ಖುಷಿ ಆಯಿತು, ಅವ್ರಿಗೂ ಅಷ್ಟೇ ಖುಷಿ ಆಯಿತು. ಇಲ್ಲಿ ಶೈಲಮ್ಮ ನಾನೇ ಫಸ್ಟ್ ಕರ್ಕೋಬೇಕು ಅಂತ ಅಂದ್ಬಿಟ್ಟು ಬಂದು ಈ ಕಡೆಯಿಂದ ಹೇಳಿದ್ರೆ ಅಲ್ಲಿ ಆ ಕಡೆಯಿಂದ ಒಂದು ಚಿಕ್ಕಪ್ಪ ಫಸ್ಟ್ ಕರ್ಕೊಂಡ್ರು. ಆಮೇಲೆ ಹೆಂಗೆ ಗೊತ್ತಾ, ಇವನು ನೋಡಿ ವೀಡಿಯೋದಲ್ಲಿ ಯಾರ ಹತ್ರನೂ ನಾನು ಬರಲ್ಲ ಅಂತ ಹೇಳಿಲ್ಲ ಗೊತ್ತಾ. ಯಾರ್ಯಾರು ಕರೆದ್ರು ಒಂದು ಕಡೆಯಿಂದ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಹೋಗ್ಬಿಟ್ಟು ಬಂದ, ಯಾರಿಗೂ ಅವ್ನು ಬೇಜಾರು ಮಾಡಲ್ಲ, ಆ ಥರ ಗುಣ ಒಂದು. ಯಾ ಅಷ್ಟು ಜನದಲ್ಲಿ ಅವ್ನು ಎಲ್ರಿಗೂ ಈಕ್ವಲಾಗಿ ಶೇರ್ ಮಾಡ್ತಾನೆ ಅವ್ನ ಪ್ರೀತಿನ. ಓ ಲಗೇಜ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು, ಏನೇನೋ ತೊಗೊಬಂದಿದ್ರು. ನಂದು ಗಿಡ ಬಿಟ್ಟು ಬಂದಿದ್ದೆ, ಗಿಡ, ಪಾಪುದು ಸೈಕಲ್ಲು, ಮತ್ತು ಒಂದು ಫ್ರೂಟ್ಸು, ಅದು ಇದು ಅಂದ್ಕೊಂಡು ಏನೇನೋ ಬರೀ ಅಲ್ಲಿ ಮನುಷ್ಯರಿಗಿಂತ ಲಗೇಜೇ ಸಿಕ್ಕಾಪಟ್ಟೆ ಇತ್ತು. ಎಲ್ಲನೂ ತೊಗೊಬಂದು ತೊಗೊಬಂದು ಮೇಲ್ಗಡೆ ಸೇರಿಸಿದ್ವಿ. ನಾನು ಒಂದಷ್ಟು ಗಿಡಗಳನ್ನು ತಗೊಬನ್ನಿ ಅಂತ ಹೇಳಿ ಎತ್ತಿಟ್ಬಿಟ್ಟು ಬಂದಿದ್ದೆ, ಅದು ಎಲ್ಲ ಬಂತು ನನಗೆ, ಅದು ತುಂಬ ಖುಷಿಯಾಯಿತು. ನನಗೇನೋ ಒಂಥರ ಗಿಡಗಳ ಜೊತೆ ಒಂದು ಅಟ್ಯಾಚ್ಮೆಂಟ್. ಸೊ ಇನ್ನು ಅವ್ರು ಹೋಗೋವರೆಗೂ ಮನೆ ಫುಲ್ಲು ಗಲಗಲ ಅಂತ ಇರುತ್ತೆ. ಆಮೇಲೆ ಹೋದ್ಮೇಲೆಲ್ಲ ಬಣ ಬಣ ಅಂತಿರುತ್ತೆ. ಅದೇ ಬೇಜಾರು. ಬಂದಾಗ ಖುಷಿ ಆಗುತ್ತೆ, ಆಮೇಲೆ ಹೋಗುವಾಗ ಅಯ್ಯೋ ಎಲ್ಲ ಹೊರ್ಟೋಗ್ಬಿಟ್ಟಲ್ಲ ಒಟ್ಟಿಗೆ ಅಂತ ಬೇಜಾರಾಗ್ತಾ ಇರುತ್ತೆ. ನಮ್ಮದು ಹಾಲಲ್ಲಿ ಫ್ಯಾನ್ ಏನಾಗ್ಬಿಟ್ಟಿದೆ, ಸುಮಾರು ದಿವಸದಿಂದ ರನ್ ಆಗ್ತಾಯಿಲ್ಲ. ಅಂದರೆ ರನ್ ಆಗಬೇಕು ಅಂದರೆ ಹಿಂಗೆ ಯಾವುದಲ್ಲಾದರೂ ತೆಗೆದು ಒಂದು ಬಾರಿಸ್ಬೇಕು, ಆಗ ಒಂಚೂರು ತುಂಬ ಲೈಟಾಗಿ ರನ್ ಆಗುತ್ತೆ. ಸೊ ನಾವಿಬ್ಬರೇ ಇದ್ವಲ್ಲ, ಅಲ್ಲೇನು ನಾವೇನು ಹಾಲಲ್ಲಿ ಮಲ್ಗಲ್ವಲ್ಲ ಅಂತ ಅಂದ್ಬಿಟ್ಟು ನಾವು ತಲೆ ಕೆಡಿಸ್ಕೊಂಡಿರಲಿಲ್ಲ. ಬಟ್ ಈಗ ಇವರೆಲ್ಲ ಬಂದ್ರಲ್ಲ, ಸೊ ಎಲ್ರಿಗೂ ಫ್ಯಾನ್ ಬೇಕೇ ಬೇಕೀಗ. ಒಂದಷ್ಟು ಜನ ಈಗ ಹಾಲಲ್ಲೇ ಮಲ್ಕೋಬೇಕಲ್ಲ, ಸೊ ಫ್ಯಾನ್ ಇಲ್ಲದೆ ಹೆಂಗೆ ಮಲ್ಗೋಕ್ಕಾಗುತ್ತಲ್ವ. ಆಮೇಲೆ ಫ್ಯಾನ್ ರಿಪೇರಿ ಮಾಡೋರನ್ನ ಕರೆಸಿದ್ರೆ ಅದು ಆಗಲೇ ಇಲ್ಲ, ಕೊನೆಗೂ ಆಗಲೇ ಇಲ್ಲ. ಮೂರು ದಿವ್ಸದ ಪಾಪ ಎರಡು ಮೂರು ದಿವಸ ಟ್ರೈ ಮಾಡಿದ್ರು, ಬಂದು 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 ನೋಡಿದ್ರು, ಅದಾಗಿತ್ತಾ ಏನು ಇದಾಗಿದೆಯಾ, ಏನು ಪ್ರಾಬ್ಲಮ್ ಆಗಿದೆ ಅಂತ. ಕೊನೆಗೂ ಅದು ಇವರೆಲ್ಲ ಹೋದ್ಮೇಲೆ ಫ್ಯಾನ್ ರಿಪೇರಿ ಆಯಿತು. ಆಮೇಲೆ ಹೊರಗಡೆ ಹೋಲ್ಡ್ರ್ ಇರಲಿಲ್ಲ, ಲೈಟೇ ಇರಲಿಲ್ಲ ಹಾಕೋದಿಕ್ಕೆ. ಸೊ ಅದೊಂದು ಹೋಲ್ಡ್ರ್ ಹಾಕ್ಸಿದ್ವಿ. ಅವ್ರು ಬಂದಿದ್ದಕ್ಕೆ ಅದೊಂದು ಕೆಲಸ ಆಯಿತು. ಅವ್ನು ಬಂದಿದ್ದ ತಕ್ಷಣ ಎಲ್ಲರಿಗೂ ಒಂದು ಬುಕ್ ತರಿಸಿದ್ನಲ್ಲ, ಅದನ್ನೆಲ್ಲರಿಗೂ ಕೂತ್ಕೊಂಡು ತೋರಿಸ್ತಾ ಇದ್ದ. ಮಕ್ಕಳಿಗೆ ಎಷ್ಟು ಅಲ್ವಾ ಖುಷಿ, ಅವ್ರ ಹತ್ರ ಇರೋ ವಸ್ತುಗಳನ್ನ ತೋರಿಸೋದು ಅಂದ್ರೇ ಖುಷಿ ಮಕ್ಕಳಿಗೆ. ಇದು ನೆಕ್ಸ್ಟ್ ಡೇ ವ್ಲಾಗ್, ಪುನರ್ವನ ಬರ್ಡೇ ದಿನದ ವ್ಲಾಗ್ ಇದು. ಸೊ ಅವನ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಹಲಸಿನ ಹಣ್ಣಿಂದು ಪಾಯಸ ಮತ್ತು ಹೆಸರುಬೇಳೆ ಪಾಯಸ, ನಿಂಬೆಹಣ್ಣು ಚಿತ್ರಾನ್ನ, ಸಂಡಿಗೆ ಎಲ್ಲ ಹಾಕಿ ಮಾಡ್ಕೊಂಡಿದ್ವಿ. ಅಸ್ ಇಲ್ಲಿ ತುಂಬ ಡಿಮ್ಯಾಂಡ್ ಆಗಿದ್ದೇ ಹಲಸಿನ ಹಣ್ಣಿಂದು ಪಾಯಸಕ್ಕೆ. ಸುಮ್ಮನೆ ನೋಡೋಣ, ಟ್ರಯಲ್ ನೋಡೋಣ ಅಂತಂದ್ಬಿಟ್ಟು ಅಮ್ಮ ಒಂದು ಸ್ವಲ್ಪ ಮಾಡಿದರು. ಬಟ್ ಎಲ್ಲರೂ ತುಂಬ ಇಷ್ಟಪಟ್ಟು ಅದನ್ನೇ ಕುಡಿದ್ರು. ಆಮೇಲಿಂದ ನಂದು ತಿಂಡಿ, ಪುನರ್ವನ್ ತಿಂಡಿ ಎಲ್ಲ ಆದಮೇಲೆ ಎಣ್ಣೆ ಸ್ನಾನ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹಿಡಿದು ಕೂರಿಸ್ಕೊಂಡು ಕೂತಿದ್ದೀನಿ.
ಸೊ ಇವನಿಗೊಂಚೂರು
ಅವ್ನು ಹಿಡಿಯೋಕ್ಕೆ ಆಗ್ತಿಲ್ಲ, ಒಳ್ಳೆ ಬಾಲ ಇಲ್ದಿರೋ ಕೋತಿ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿಸ್ತಿದ್ದಾನೆ ಅವಾಗಿಂದ. ಪಾಪುದು ಬರ್ಡೇ ಇದೆ ಅಂತಲೇ ಅದು ಇವತ್ತಿನ ದಿನ ಸೇರಿಸ್ಕೊಂಡು ಮಾತಾಡ್ಕೊಂಡು ಪ್ಲ್ಯಾನ್ ಮಾಡಿ ಕರೆಕ್ಟಾಗಿ ಇದೇ ಟೈಮಿಗೆ ಎಲ್ಲರೂ ಬಂದರು. ಬರ್ತಾ ಬರ್ತಾ ಮಕ್ಕಳ ಚೇಷ್ಟೆಗಳು ತುಂಬ ಜಾಸ್ತಿ ಆಗುತ್ತೆ. ಮುಂಚೆ ಎಲ್ಲ ಸುಮ್ಮನೆ ಕುಚ್ಕೊ ಕುತ್ಕೊಂಡು ಹಚ್ಚಿಸ್ಕೊಳ್ಳೋನು. ಒಂದು ಹಂತ ಹಂತವಾಗಿ ನೋಡಿದ್ರೆ ನನಗೆ ನೆನೆಸ್ಕೊಂಡ್ರೆ ಅನಿಸುತ್ತೆ ಎಷ್ಟು ಹಠ ಮಾಡೋದು ಕಲ್ತಿದ್ದಾನೆ ಇವನು ಅಂತ. ಆಮೇಲೆ ಎಲ್ಲರೂ ಎಣ್ಣೆ ಹಚ್ಚೋಣ ಅಂತ ಅಂದ್ಕೊಂಡು ಅವರಿಬ್ಬರು ಬಂದು ಜಾಯ್ನ್ ಆದರು ಎಣ್ಣೆ ಹಚ್ಚೋದಕ್ಕೆ. ಯಾರು ಹಚ್ಚಿದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ, ನಾನು ಬಿಟ್ಬಿಟ್ರೆ ಸಾಕಪ್ಪ ನಾನು ಓಡ್ತೀನಿ ಅಂತ ಓಡ್ತಿದ್ದ ಅವನು. ಹಿಡ್ಕೊಂಬಂದು ಹಿಡ್ಕೊಬಂದು ಕೂರಿಸಿದ್ದೇ ಆಯ್ತು ಅವನಿಗೆ ಕಂಪ್ಲೀಟ್ ಹಚ್ಚೋ ತನಕ. ಆಮೇಲೆ ನಮಗೆಲ್ಲ ಹಚ್ಚೋದಕ್ಕೆ ಶುರು ಮಾಡ್ದ. ಆಮೇಲೆ ಇನ್ನೇನು ಮಾಡೋದು ಬಿಡು ಹಚ್ಚಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ನಾವು ಎಲ್ಲ ಅವನ ಕೈಯಲ್ಲೇ ಹಚ್ಚಿಸ್ಕೊಂಡ್ವಿ. ಅವನ ಖುಷಿ ಅಷ್ಟೆ.
ಒಟ್ನಲ್ಲಿ ನಾವೇನು ಮಾಡ್ತೀವಿ ಅವನು ಅದನ್ನು ಮಾಡಬೇಕು ಒಟ್ನಲ್ಲಿ ಅಷ್ಟೇ ಅವನಿಗೆ. ಆಮೇಲಿಂದ ತಿಂಡಿ ಸ್ನಾನ ಎಲ್ಲ ಮುಗಿಸಿ ಇವತ್ತು ಪಾಪುದು ಬರ್ಡೇ ಇದ್ದಿದ್ದರಿಂದ ಇಲ್ಲಿ ಉದ್ದಾಂಜನೇಯ ದೇವಸ್ಥಾನ ಇತ್ತಲ್ಲ, ಅಲ್ಲಿಗೆ ಎಲ್ಲರೂ ಬಂದ್ವಿ. ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ವಿ. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಆಯಿತಾ. ಇಲ್ಲಿ ಇವತ್ತು ಜನನೂ ಇರಲಿಲ್ಲ, ನಾವು ಶುಕ್ರವಾರ ಹೋಗಿದ್ದಿದ್ದು, ಜನನೂ ಇರಲಿಲ್ಲ ಮತ್ತು ಕೋತಿಗಳು ಇರಲಿಲ್ಲ. ಜನ ಇದ್ದರೆ ಮಾತ್ರ ಅನಿಸುತ್ತೆ ಮೇ ಬಿ ಕೋತಿಗಳೆಲ್ಲ ಬರೋದು. ಸೊ ಇವತ್ತು ಕೋತಿ ಎಲ್ಲೋ ಒಂದು ಎರಡೋ ಮೂರೋ ನೋಡಿದ್ವಿ ಅಷ್ಟೇ, ಆಚೆ ಇರಲೇ ಇಲ್ಲ. ಆಮೇಲಿಂದ ಊಟ ಮಾಡಿಕೊಂಡು ಅಲ್ಲೇ ಹೊರಟ್ವಿ. ಆ ಕಡೆ ಸೈಡೆಲ್ಲ ಹಳ್ಳ ಹರಿತಿತ್ತಲ್ಲ, ಸೊ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಅಲ್ಲಿಗೆಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಇವ್ರಿಗೆ ಯಾರಿಗೂ ಮೂಡಿಲ್ಲ ಬರೋದಕ್ಕೆ. ಯಾಕಂದರೆ ಹಿಂದಿನ ದಿವಸ ರಾತ್ರಿ ಫ್ಯಾನ್ ಇಲ್ಲದೆ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೊಂಡು ಆ ಶೆಕೆಲಿ ಯಾರೂ ನಿದ್ದೆ ಮಾಡಿಲ್ಲ ಸರಿಯಾಗಿ. ಹಾಗಾಗಿ ಫಸ್ಟಿಗೆ ಎಲ್ಲರೂ ಮನೆಗೆ ಹೋಗ್ಬಿಟ್ಟು ಒಂದಷ್ಟೊತ್ತು ನಿದ್ದೆ ಮಾಡಬೇಕು ಅನ್ನೋ ಮೂಡಲ್ಲಿದ್ದರೆ ಹೊರತು ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ. ಅಷ್ಟು ಬೇಜಾರಾಗೋಗಿದೆ ಎಲ್ಲರಿಗೂ ನಿದ್ದೆಗೆಟ್ಟು ರಾತ್ರಿ, ಅದ್ರ ಜೊತೆಗೆ ಸೊಳ್ಳೆ ಕಾಟ ಬೇರೆ. ಸೊ ಡೈರೆಕ್ಟ್ ಹಂಗೆ ಮನೆಗೆ ಹೊಟ್ಟೋದ್ವಿ.
ಹಾ, ಆಯ್ತಾಯ್ತು. ಇಲ್ಲ ಇಲ್ಲ, ಸೇಮ್, ಅದೇನು ಚೇಂಜ್ ಮಾಡೋದೇನಿಲ್ಲ. ಹಾ.
ಅಲ್ಲಿಂದ ಹಾಗೆ ಬರ್ತಾ ಕೇಕ್ ಆರ್ಡ್ರ್ ಮಾಡಿ ಹೊಟ್ಟೋಗೋಣ. ಆಮೇಲೆ ಬಂದು ತಗೋ ಇವ್ ನಾವು ಇವಾಗಲೇ ತೊಗೊಂಡೋಗೋಣ ಅಂತ ನೋಡಿದ್ವಿ, ಬಟ್ ಮನೇಲಿ ಫ್ರಿಡ್ಜೇನು ಇರಲಿಲ್ವಲ್ಲ, ಸೊ ಪೇಸ್ಟ್ರಿ ನಾವು ತೊಗೊಂಡಿದ್ದಿದ್ದು. ಹಾಗಾಗಿ ಹೇಳಿಬಿಟ್ಟು ನೇಮೆಲ್ಲ ಬರೆದು ಇಟ್ಟಿರಿ, ನಾವು ಬಂದು ಸಂಜೆ ಒಂದು ಹಾಫ್ ಆನ್ ಅವರ್ ಅಂತ ಬಂದು ತೊಗೊಂಡೋಗ್ತೀವಿ ಅಂತ ಹೇಳೋದ್ವಿ. ಅಲ್ಲಿ ಜಾಸ್ತಿ ವೆರೈಟಿ ಏನೂ ಇರಲಿಲ್ಲ, ಅದೊಂದೇ ಇದ್ದಿದ್ದು. ಸೊ ಅದೇ ಇರಲಿ ಬಿಡು ಅಂತ ಅಂದ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ಬಂದ್ವಿ. ಒಟ್ನಲ್ಲಿ ತಿನ್ನೋದಕ್ಕೆ ಟೇಸ್ಟಿಯಾಗಿದ್ದರೆ ಸರಿ ಅಷ್ಟೇ ಅಲ್ವಾ. ಆಮೇಲಿಂದ ಇನ್ನೊಂದು ಏನಾಯ್ತು ಅಂತಂದರೆ, ಅಲ್ಲಿ ಅದೇ ಬೇಕ್ರಿನಲ್ಲಿ ಒಂದು ಐಸ್ ಕ್ರೀಮ್ ತೊಗೊಂಬಿಟ್ವಿ. ನಾನು ಬರೋ ಅಷ್ಟರಲ್ಲಿ ಇವನು ಐಸ್ ಕ್ರೀಮ್ ತಿಂದ್ಬಿಟ್ಟಿದ್ದಾನೆ. ಅದೇನಾಯಿತು, ಸಡನ್ನಾಗಿ ಆಲ್ರೆಡಿ ನೆಗಡಿ ಇದ್ದಿದ್ದರಿಂದ ಮತ್ತು ಸಡನ್ನಾಗಿ ಅವನಿಗೆ ನೆಗಡಿ ಶುರುವಾಯಿತು. ಸಿಡಿ ಸಿಡಿ ಅನ್ನೋಕ್ಕೆ ಶುರು ಮಾಡ್ದ. ನಮಗೆಲ್ಲ ಒಂಥರ ಬೇಜಾರೇ ಆಗೋಯ್ತು, ಥೂ ಇದೇನಪ್ಪ ಹಿಂಗಾಗೋಯ್ತು, ಖುಷಿ ಖುಷಿಯಾಗಿ ಕೇಕ್ ಕಟ್ಟಿಂಗ್ ಮಾಡಿಸೋ ಟೈಮಲ್ಲಿ ಇವನು ಈ ಥರ ಸಿಡಿ ಸಿಡಿ ಅನ್ನೋಕ್ಕೆ ಶುರು ಮಾಡಿದ್ನಲ್ಲ, ಏನು ಬಟ್ಟೆ ಹಾಕ್ಕೊಂತಾನೋ ಇಲ್ವೋ ಅಂತೆಲ್ಲ ಬೇಜಾರಾಗೋಯ್ತು ಎಲ್ರಿಗೂ. ಆಮೇಲೆ ತಕ್ಷಣ ಒಂಚೂರು ಸಿರಪ್ ಹಾಕ್ಬಿಟ್ಟೆ. ಅಷ್ಟು ದಿವಸದಿಂದ ಒಂಚೂರು ಸಿರಪ್ ಅವಾಯ್ಡ್ ಮಾಡ್ತಾಯಿದ್ದೆ, ಬಟ್ ಇರಲಿ ಬಿಡು ಅಂದ್ಬಿಟ್ಟು ಸಿರಪ್ ಹಾಕ್ಬಿಟ್ಟೆ. ಅವನು ಆ ಸಿರಪ್ಪೆಲ್ಲ ಹಾಕಿದ್ಮೇಲೆ ಅವ್ನಿಗೊಂಚೂರು ಆರಾಮ ಅನ್ನಿಸ್ತೋ ಏನೋ, ಆವಾಗಿಂದ ಒಂಚೂರು ಖುಷಿ ಖುಷಿಯಾಗಿದ್ದ. ಬಟ್ಟೆ ಅಂತೂ ಹಾಕ್ಸ್ಕೊಳಕ್ಕೆ ಸಿಕ್ಕಾಪಟ್ಟೆ ರಂಪಾಟ ಮಾಡಿದ್ದಾನೆ. ತುಂಬ ಆಟ ಮಾಡಿಬಿಟ್ಟ ಬಟ್ಟೆ ಹಾಕ್ಸ್ಕೊಳ್ಳೋ ತನಕ. ಆಮೇಲೆ ಹೆಂಗೆಂಗೋ ಮಾಡಿ ಯಾಮಾರಿಸಿ ಏನೇನೋ ಕತೆ ಕಟ್ಟಿ ಅವನಿಗೆ ಬಟ್ಟೆ ಹಾಕಿದ್ದಾಯಿತು. ಆಮೇಲೆ ಆ ಚಾಕು ನೋಡಿ ಅವನಿಗೆ ಗೊತ್ತಾಗೋಯ್ತು, ನಾನು ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಅಂತ ಪಟ್ ಪಟ್ ಅಂತ ಎತ್ಕೊಳ್ಳೋಕ್ಕೆ ಬರೋನವನು. ಸೊ ದೀಪ ಹಚ್ಚಿ, ದೀಪನ ಸಾರಿ ಕ್ಯಾಂಡ್ಲನ್ನು ಹಚ್ಚಿ ಅದು ಆರಿಸೋದು ನನಗೂ ಇಷ್ಟ ಇರಲಿಲ್ಲ, ಹಾಗಾಗಿ ಅದನ್ನು ಆರಿಸ್ತಿಲ್ಲ, ಹಾಗೆ ಕ್ಯಾಂಡ್ಲನ್ನು ಹಚ್ಚಿದ್ವಿ ಅಷ್ಟೇ. ಸೊ ಇವರೆಲ್ಲ ಇದ್ದರು, ಇವರೆಲ್ಲ ಬಂದರು ಅಂತ ಅಷ್ಟೇ ನಾನು ಕೇಕ್ ತರಿಸಿದ್ದು. ನಾನು ಮಣಿ ಇಬ್ಬರೇ ಇದ್ದಿದ್ದರೆ ನಾನು ಕೇಕ್ ಕಟ್ಟಿಂಗು ಮಾಡಿಸ್ತಾ ಇರಲಿಲ್ಲ. ಬಟ್ ಹೊಸ ಬಟ್ಟೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಅವನಿಗೆ. ಬಟ್ಟೆ ತರಿಸ್ತಿದ್ದೆ, ಹಾಕ್ತಿದ್ದೆ. ಯಾವುದಾದ್ರೂ ದೇವಸ್ಥಾನಕ್ಕೆ ಅದು ಮಣಿ ಫ್ರೀ ಇದ್ದು ಕರ್ಕೊಂಡು ಹೋದರೆ ಕರ್ಕೊಂಡು ಹೋಗ್ತಿದ್ದೆ, ಇಲ್ಲ ಅಂತಂದರೆ ಮನೇಲೇ ಪೂಜೆ ಮಾಡಿಸ್ತಿದ್ದೆ ಅವನ ಹತ್ರ ಅಷ್ಟೇ. ನನಗೆ ಅಂದ್ಕೊಂಡಿದ್ದೆ ನಾನು ಸೆಲೆಬ್ರೇಟ್ ಮಾಡೋದು ಬೇಡ, ಕೇಕ್ ಕಟ್ಟಿಂಗು ಅದು ಇದು ಏನೂ ಬೇಡ. ನನ್ಗೆ ಮನಸ್ಸಲ್ಲಿ ಏನಿದೆ ಅಂತಂದರೆ, ಅವನಿಗೆ ಇವಾಗ ಏನು ಮಾಡಿದ್ರು ಅವನಿಗೆ ಅಷ್ಟೊಂದು ಎಂಜಾಯ್ ಮಾಡೋಕ್ಕೆ ಬರಲ್ಲ ಅಲ್ವಾ. ಅದಕ್ಕೆ ನನಗೆ ಐದು ವರ್ಷದ ತನಕನೂ ಇದೆಲ್ಲ ಏನು ಮಾಡೋದು ಬೇಡ, ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡೋದೇ ಬೇಡ. ಐದನೇ ವರ್ಷದ ಒಂದು ಮಾತ್ರ ಎಲ್ಲರನ್ನೂ ಕರೆದು, ಎಲ್ಲರನ್ನೂ ಅಂದರೆ ಸುಮ್ಮನೆ ದೊಂಬಿ ಮಾಡ್ಕೊಳ್ಳಲ್ಲ, ನಮ್ಮ ನಮ್ಮವ್ರು ಮಾತ್ರ, ಓಕೆನಾ. ಸೊ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಖುಷಿ ಖುಷಿಯಾಗಿ ಅನ್ನೋದು ಅನ್ನೋದೊಂದು ನನ್ನ ತಲೇಲಿ ಇರೋದಷ್ಟೇ. ಹಂಗಾಗಿ ನಾನೇನೂ ಮಾಡ್ತಾ ಇರಲಿಲ್ಲ, ನಾವು ನಾವೇ ಇದ್ದಿದ್ರೆ. ಸೊ ಇವರೇ ನಾವೇ ಬರ್ತ ನಾವೇ ಬಂದು ಸೆಲೆಬ್ರೇಟ್ ಮಾಡಬೇಕು, ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಅವರಾಗವರೇ ಖುಷಿ ಖುಷಿಯಾಗಿ ಬಂದು ಎಲ್ಲ ಮಾಡಿಸಿದ್ರು. ಅವನಂತೂ ಕೇಕ್ ತಿನ್ನೋಕೆ ಕಾಯ್ಕೊಂಡಿದ್ದ. ಸೊ ಅದು ಪೇಸ್ಟ್ರಿ ಬೇರೆ ಕೋಲ್ಡ್ ಇತ್ತಲ್ಲ, ಸೊ ಆಮೇಲೆಲ್ಲ ಒಂದು ಚೂರು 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 ಚೂರೇ ಕೊಟ್ವಿ. ಮತ್ತು ಅದು ತಿಂದು ಇನ್ನು ಮತ್ತು ರಾತ್ರಿ ಇನ್ನು ಉಸಿರಾಡೋಕ್ಕೆಲ್ಲ ಹಿಂಸೆ ಪಡ್ತಾನೆ ಪಾಪ, ಕಷ್ಟಪಡ್ತಾನೆ, ಸರಿಯಾಗಿ ನಿದ್ದೆ ಮಾಡಲ್ಲ ಏನಿಲ್ಲ ಅಂದ್ಬಿಟ್ಟು ಎಲ್ಲ ಒಂದು ಚೂರು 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 ಚೂರೇ ಕೊಟ್ವಿ ಕೇಕ್ನ. ಆಮೇಲೆ ನಮಗೆ ಸಮಾಧಾನ ಆಗಿದ್ದೇನಪ್ಪ ಅಂದರೆ, ಅವನೆಲ್ಲೂ ಸದ್ಯ ಅಳಲಿಲ್ಲ, ಏನೂ ಮಾಡಲಿಲ್ಲ, ಆರಾಮಾಗಿ ಕೂತ್ಕೊಂಡು ಕಂಪ್ಲೀಟಾಗಿ ಮುಗಿಯೋವರೆಗೂ ಖುಷಿ ಖುಷಿಯಾಗಿ ಇದ್ದ. ಮತ್ತೆಲ್ಲಿನ್ನೂ ರಗಳೆ ಮಾಡ್ತಾನಪ್ಪ ಅಂತ ಅನ್ನಿಸ್ತಿತ್ತು. ಸೊ ನಮಗೂ ಒಂಥರ ಸಮಾಧಾನ ಆಯಿತು, ನಾವೇನೋ ನಮ್ಮ ಖುಷಿಗೆ ಇದೆಲ್ಲ ಮಾಡಿಬಿಟ್ಟು ಅವನನ್ನ ಅಯ್ಯೋ ಅನ್ಸೋದು ಯಾಕೆ ಅಂತ. ಯಾಕಂದರೆ ನಾನು ಬರ್ಡೇಗಳಲ್ಲಿ ನೋಡ್ತಾ ಇರ್ತೀನಲ್ಲ, ಯಾವ ಮಕ್ಕಳು ನೋಡಿದ್ರು ಎಲ್ಲ ಮಕ್ಕಳು ಸುಮ್ಮನೆ ಅಳ್ತಿರ್ತವೆ. ನಮ್ಮ ನಮ್ಮ ಖುಷಿಗೆ ನಾವು ಮಕ್ಕಳನ್ನ ಯಾಕೆ ಅಷ್ಟೆಲ್ಲ ಅಳಿಸ್ಬೇಕಾಯ್ತಾ, ಅಳಿಸ್ಬೇಕಲ್ವ ಹೇಳಿ. ಸೊ ಒಂದು ಏಜ್ ಆದರೆ ಅವ್ರಿಗೂ ಎಂಜಾಯ್ ಮಾಡೋದು ಗೊತ್ತಿರುತ್ತೆ, ಅವ್ರಿಗೂ ಖುಷಿ ಆಗುತ್ತೆ, ಓ ನಾನು ಕೇಕ್ ಕಟ್ ಮಾಡ್ತಾಯಿದ್ದೀನಿ, ಸೊ ಎಲ್ಲ ಬಂದಿದ್ದಾರೆ, ಈ ಥರ ಎಲ್ಲ ಖುಷಿ ಆಗುತ್ತೆ. ಬಟ್ ಈ ಏಜಲ್ಲಿ ಮಕ್ಳಿಗೆ ಏನು ಗೊತ್ತಾಗಲ್ಲ, ನಾವು ನಮ್ಮ ಖುಷಿಗಷ್ಟೇ ಇದೆಲ್ಲ ಮಾಡ್ಕೋಬೇಕು. ಆಮೇಲಿಂದ ಒಂದು ಆರತಿ ತೆಗೆದು ಮುಗಿಸಿದ್ವಿ. ಸೊ ಇದಾಗಿತ್ತು ಪುನರ್ವನ ಸಿಂಪಲ್ ಅಂದರೆ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರೋ ಅಂಥ ಒಂದು ಬರ್ಡೇ ಸೆಲೆಬ್ರೇಷನ್. ನಾನು ಸಿಂಪಲ್ ಆಗಿರಬೇಕು ಅಂತಲೇ ನಾನು ಹಿಂದೆ ಏನೂ ಡೆಕ್ ಹ್ಯಾಪಿ ಬರ್ಡೇನೋ ಅದು ಇದು ಏನೂ ಹಾಕಿಲ್ಲ. ಸೊ ಫಸ್ಟ್ ಇಯರ್ ಬರ್ಡೇಲೂ ನಾನು ಅವ್ನಿಗೆ ಏನೂ ಮಾಡಿರಲಿಲ್ಲ, ಯಾರನ್ನೂ ಕರೆದಿರಲಿಲ್ಲ. ಸೊ ಒಂದು ಮೆಮೊರಿಗೋಸ್ಕರ ಒಂದು ಫೋಟೋ ಬೇಕಿತ್ತು, ಆ ಒಂದು ರೀಸನ್ಗೆ ನಾನೇ ಮನೇಲೆಲ್ಲ ಮಾಡಿಕೊಂಡು, ನಾನು ನಮ್ಮಮ್ಮ ಇಬ್ಬರೇ ಇದ್ದಿದ್ದು ಕೇಕ್ ಕಟ್ಟಿಂಗ್ ಮಾಡೋ ಟೈಮಲ್ಲಿ. ಸೊ ಆ ಥರ ಸಿಂಪಲ್ಲಾಗಿ.
ಮಾಡಿ ಮುಗಿಸಿದ್ದೆ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.